ನಮ್ಮಿಂದ ಯಾಕೆ ಎಲ್ಲರಿಗೂ ತೊಂದ್ರೆ?
ನಿಮಗೆ ಮೊದಲೇ ಇಂಟಿಮೇಷನ್ ಕೊಟ್ಟಿದ್ರಾ? ಈಗ ಈ ಥರ ಮಾಡ್ತೀವಿ ಅಂತ ಮೊದಲೇ ಹೇಳಿದ್ರಾ?
ಗೊತ್ತಿಲ್ಲ ಸರ್, ರೋಡರೆಲ್ಲ ತೆಗಿಬೇಡಿ.
ಹಾಂ, ಏನು ಏನು ಹೇಳಿಲ್ಲ, ಮೊದಲೇ ಹೇಳಿರಲಿಲ್ಲ.
ಏನು ಹೇಳಿಲ್ಲ ಸರ್.
ಏಕಾಏಕಿ ಬಂದು ತೆಗ್ದಿರೋದಾ?
ಏಕಾಏಕಿ ಬೆಳಿಗ್ಗೆ ಬಾಗಿಲು ತೆಗೆದ ತಕ್ಷಣ ನಮಗೆ ಕಾನೂನು ಬಂದೈತೆ ಮೇಲಿಂದ, ತೆಗೀರಿ, ಇಲ್ಲಾಂದ್ರೆ ನಾವು ಉಂಡಿಸ್ತೀವಿ ಅಂದರು.
ಹಾಂ,
ನಾವು ಇವೆಲ್ಲ ತಲೆ ಮೇಲೆ ಹೆಂಗೆ ಹೊತ್ಕೊಂಡು ಹೋಗುತ್ತೆ ಸರ್?
ಎರಡು ದಿವಸ ಮುಂಚೆ.
ಒಬ್ಬ ನಾವು ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ, ಹೆಂಗೆ ಇದು ಮಾಡೋದು ಹೇಳಿ? ನೋಟಿಸ್ ಜಾರಿ ಮಾಡಬೇಕು ಈ ಇವ್ರ ಹೆಸರಿಗೆ ಅಂತ ಇರುತ್ತೆ.
ತುಂಬ ನಷ್ಟ ಆಗಿದೆಯಾ ನಿಮಗೆ?
ಹಾಂ, ನಷ್ಟ ಆಗಿದೆ ಸರ್.
ತುಂಬ ನಷ್ಟ ಏನಾದ್ರು ಆಗಿದೆಯಾ
ಸುಮಾರು ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದು, ಅಂಗಡಿ ಗಿಂಗಡಿ ಎಲ್ಲ ಸೇರಿ ಒಂದು ಐವತ್ತು ಅರವತ್ತು ಸಾವಿರ ಆಗುತ್ತೆ ಸರ್.
ಆಯ್ತಾ? ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಮತ್ತೆ ಬರ್ತೀನಿ. ಹಾಂ, ಇದು ಎರಡು ದಿನ ಒಂದಿನ ಅರ್ಧ ಗಂಟೆನೂ ಇಲ್ಲ. ನಡ್ರಿ
ಈಗ ಹದಿನೈದು ದಿವಸದಿಂದ ಹೇಳ್ತಾ ಇದೀವಲ್ಲಪ್ಪ,
ಸರ್? ಒಂದು ನಿಮಿಷ
ಆಯ್ತಾ? ಗಾಳಿ
ಸರ್, ನೀವು ಮೊದಲೇ ಏನಾದ್ರು ಇಂಟಿಮೇಷನ್ ಕೊಟ್ಟಿದ್ರಾ ಸರ್ ಇವರಿಗೆ ತೆಗಿಯೋಕ್ಕೆ?
ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲಾರು ಎಲ್ಲಾರು ಮಾಡಿ
ಎಲ್ಲ ಕೊಟ್ಟಿದೀವಿ, ಈ ಹಿಂದೆನೂ ತಗ್ಸಿದೀವಿ, ಕೊಟ್ಟಿದೀವಿ. ಇವರಿಗೆ ಪದೇ ಪದೇ ಕೊಡ್ತಾನೆ ಇರ್ತೀವಿ, ಅವ್ರು ಮತ್ತೆ ಅದೇ ತಪ್ಪು ಮಾಡ್ತಾ ಇರ್ತಾರೆ.
ನೋ ನೋಟಿಸ್ ಏನಾದ್ರು ಕೊಟ್ಟಿದ್ರಾ?
ನೋಟಿಸ್ ಯಾಕೆ ಕೊಡ್ಬೇಕು? ಇದು ಸರ್ಕಾರಿ ಜಾಗ, ನೋಟಿಸ್ ಎಲ್ಲ ಕೊಡಕ್ ಬರಲ್ಲ.
ಇಲ್ಲ ಸರ್, ಹಂಗಲ್ಲ
ಬಂದು ತಿಳಿಸಿ ಹೋಗಿದ್ದು ಅಷ್ಟೇ.
ಸರ್, ಹಂಗಲ್ಲ. ನ್ಯಾಷನಲ್ ಹೈವೇ ನಾಮ್ಸ್ ಪ್ರಕಾರ ಅವ್ರು ಇಡಂಗೆ ಇಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲರೂ ಜವಾಬ್ದಾರ ಆಗ್ತಾರೆ. ಹಂಗಾಗಿ ತಳ್ಳ ಗಾಡಿ ಮತ್ತೆ ಕಾಲೇಜವ್ರದ್ದು ಎರಡು ಮೂರು ಕಂಪ್ಲೇಂಟ್ ಇದೆ, ಲೋಕಾಯುಕ್ತ ಕಂಪ್ಲೇಂಟ್ ಇದೆ, ಇಲ್ಲೆಲ್ಲ ಬೇರೆ ರೀತಿ ಆಕ್ಟಿವಿಟೀಸ್ ಆಗ್ತಾ ಇದೆ ಅಂತ. ಹಾಗಾಗಿ ನಾವು ಬೆಳಿಗ್ಗೆ ಬಂದು ಒಂದು ಐದಾರು ಸತಿ ಹೇಳಿದೀವಿ. ಹೇಳಾದ್ಮೇಲೆ ಇವ್ರು ಏನು ಮಾಡದೇ ಇರೋದ್ರಿಂದ
ಆದರೂ ಇಂಟಿಮೇಷನ್ ಕೊಡಬೇಕಲ್ವ ಸರ್?
ಏನು ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಯಾವುದೂ
ಏಕಾಏಕಿ ತೆಗೆದ್ರೆ ಯಾವುದು ಇದು ಸರ್?
ಒಂದ್ ನಿಮಿಷ, ಇಂಟಿಮೇಷನ್ ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಇಡ್ಬೇಕು ಅನ್ನೋ ಪರಿ ಇರ್ಬಾರ್ದು ಅನ್ನೋ ಪರಿಜ್ಞಾನ ಅವ್ರಿಗೆ ಇರ್ಬೇಕಿತ್ತು.
ರೂಲ್ಸ್ ಇಲ್ಲ ಸರ್.
ಇದಾಗ್ಲೇ ಹಿಂದೆ ಒಂದ್ಸತಿ ಇದನ್ನ ತೆಗ್ಸಿದಾರೆ, ಪದೇ ಪದೇ ತೆಗಿಸ್ತಾರೆ ಅನ್ನೋ ಪರಿಜ್ಞಾನ ಅವ್ರಿಗೆ ಇರ್ಬೇಕು.
ಸಿಗರೇಟ್ ಸಿಗರೇಟು, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು,
ಸಿಗರೇಟು ಎಲ್ಲ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದಾರೆ, ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸ್. ಅಲ್ಲಿಂದನೂ ಫೋನ್ ಬ ನಮಗೆ ರಿಕ್ವೆಷನ್ ಬಂದಿದೆ, ನಮ್ ಹುಡುಗರು ಹಾಳಾಗ್ತಾ ಇದಾರೆ, ಸಿಗರೇಟ್ ಸೇದ್ತಾ ಇದಾರೆ, ಇಲ್ಲೆಲ್ಲೋ ಗಾಂಜಾ ಗಿಂಜಾ ಆ ತರ ಎಲ್ಲ ಗಲಾಟೆ ಮಾಡ್ಕೋತಾ ಇದಾರೆ ಅಂತ ಅನ್ಬಿಟ್ಟು. ಸೊ ಒಂದು ಕಾಲೇಜ್ ಪ್ರಿಮಿಸಿಸ್, ಅದ್ರ ಪಕ್ಕ ಕಾಂಪೌಂಡು, ಈ ಕಡೆ ಹೈವೇ ಇದೆ, ಆ ಕಡೆ ಕಾಲೇಜ್ ಇದೆ, ಸ್ಟೂಡೆಂಟ್ಸ್ ಇದಾರೆ, ಆ ಸಾವಿರಾರು ಸ್ಟೂಡೆಂಟ್ಸ್ ಓದ್ತಾ ಇದಾರೆ. ಇವ್ರುಗಳು ಟೀ ಕಾಫಿ ಮಾರಿದ್ರೆ ಪರವಾಗಿರ್ಲಿಲ್ಲ, ಸಿಗರೇಟು ಎಲ್ಲ ಮಾರ್ತಾ ಇದಾರೆ. ಬಡವ್ರ ಮಕ್ಳು ಓದ್ತಾ ಇದಾರೆ, ಗೌರ್ಮೆಂಟ್ ಶಾಲೆನಲ್ಲಿ ಓದೋದು ಬಡವ್ರ ಮಕ್ಳು, ಅಂತ ಮಕ್ಳು ಹಾಳಾಗ್ಬೇಕಾ? ಇವ್ರು ಇವ್ರದ್ ಮಾತ್ರ ಜೀವನ ನೋಡ್ಕೊಂಡ್ರೆ ಆಗುತ್ತಾ? ಇಂಟಿಮೇಷನ್ ಯಾಕೆ ಕೊಡ್ಬೇಕು?
ಸರ್, ಅಂಗಡಿ ಅಂಗಡಿ ಮಾಲೀಕರು ಹೇಳ್ತಾರೆ ನಮಗೆ ಯಾವುದೇ ಇಂಟಿಮೇಷನ್
ಸರ್ಕಾರಿ ಜಾಗ
ಮಾಲೀಕರ
ಅವ್ರಿಗೆ ಯಾಕೆ
ಕೊಟ್ಟಿಲ್ಲ ಅಂತ.
ಏನ್ ಮಾಲೀಕ ಮಾಲೀಕರ
ಕೊಡ್ಬೇಕು? ಅವರಿಗೆ ನಷ್ಟ ನಷ್ಟ ಅವರನ್ನ ಕಟ್ಕೊಳಕ್
ಏಕಾಏಕಿ ಬಂದರೆ ನಮಗೆ ನಷ್ಟ ಯಾರು ತುಂಬಿಸ್ಕೊಡ್ತಾರೆ ಅಂತ ಕೇಳ್ತಿದ್ದಾರೆ.
ಮೇಡಮ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಹೇಳಿಲ್ಲಲ್ಲ.
ಸರ್, ಇದು ಯಾವುದೇ ಥರದ ನಷ್ಟ ಪಷ್ಟ ಬರಲ್ಲ. ತಳ್ಳ ಗಾಡಿ ಬೀದಿ ಬದಿ ವ್ಯಾಪಾರಿಗಳ ನಿಯಮಗಳ ಪ್ರಕಾರ ಗಾಡಿ ತಳ್ಕೊಂಬರ್ಬೇಕು, ವ್ಯಾಪಾರ ಮಾಡಕ್ ಹೋಗ್ಬೇಕು. ಆದ್ರೆ ಇದು ವೆಂಡಿಂಗ್ ಝೋನ್ ಅಲ್ಲ, ಇದು ವೆಂಡಿಂಗ್ ಝೋನ್ ಅಂತ ಐಡೆಂಟಿಫೈ ಮಾಡಿದೀವಿ, ಅಲ್ಲಿ ಮಾತ್ರ ವ್ಯಾಪಾರ ಮಾಡೋದು. ಆ ಥರದ್ದೆಲ್ಲ ಬಂದು ಎಲ್ಲೆಲ್ಲಿ ಬೇಕಾದ್ರೆ ಇಡೋದಾದ್ರೆ ರೋಡ್ ತುಂಬ ಬರೀ ಅಂಗಡಿಗಳೇ ಆಗ್ತವೆ.
ಇದು ಬೇಗ ತಕೊಳ್ಳಿ ಸರ್.
ಅರುಣ, ಆ ಕಡೆ ಅದ್ ಯಾರ್ದು ಕಾರು?
ಅದು ಯಾರ್ದು ಕಾರು? ಕಾರ್ ತೆಗೀರಪ್ಪ. ಯಾರ್ದು ಕಾರ್ ತೆಗ್ಸೋದು? ಯಾರಿದ್ದಾರೆ ನೋಡು ಅವಳಿಗೆ. ಹೊರಗಡೆ ಮಲ್ಕೊಂಡಿರ್ತಾರೆ ನೋಡಿ.
ಒನ್ ಒನ್ ಟೈರ್ ಒಳಗೆ ತೆಗೆದಿದ್ಯಾ?
ಮಾಡಿ ಮಾಡಿ ಮತ್ತೆ ಅವ್ರು ಮಾಡಿ.